ಇವರ ಹೆಸರು ಅಕ್ಷಯ್. ಇವರ food ಟ್ರಕ್ ನಲ್ಲಿ ರೆಡ್ ರೈಸ್ ಮಸಾಲೆ ದೋಸೆ ಹೇಗಿದೆ ನೋಡಿ. ಇಲ್ಲಿ ಸಿಗೋ food ಐಟಮ್ಸ್ ಒಂದಕ್ಕಿಂತ ಒಂದು ಟೇಸ್ಟಿ.
ವೆರೈಟಿ ಇಡ್ಲಿಗಳು ಎವ್ರಿ ಡೇ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಇಡ್ಲಿ ಸಿಗುತ್ತೆ.
ಇಲ್ಲಿ ಬೆಲ್ಲದ ಕಾಫಿ ಕೂಡ ಸಿಗ್ತದೆ.
ನಾವಿಲ್ಲಿ ಬೆಲ್ಲದ ಕಾಫಿ ಕೊಡ್ತೇವೆ.
Tomato rice, masala idli, sweet idli options ತುಂಬಾ ಇದೆ ಈ food ಟ್ರಕ್ ನಲ್ಲಿ. ಸಂಜೆ ಆಫೀಸ್ ಮುಗಿಸಿ ಹೊಟ್ಟೆ ಹಸಿದಾಗ ಅದೆಷ್ಟೋ ಜನ ಇಲ್ಲಿ ಬಂದು ತಿಂಡಿ ತಿಂದು ಕಾಫಿ ಕುಡಿತಾರೆ. ಮಂಗಳೂರಿನ ಚಿಲಂಬಿ ಮೋರ್ ಸೂಪರ್ ಮಾರ್ಕೆಟ್ನ ಮುಂದೆ ಸೋನಿ ಶೋರೂಮ್ ಪಕ್ಕದಲ್ಲಿ ಸಾಯಿ ಟಿಫನೀಸ್ ಅವರ food ಟ್ರಕ್ ಸಂಜೆ 4ರಿಂದ 10 ಗಂಟೆವರೆಗೆ ನಿಲ್ಲಿಸಿ ಅದರಲ್ಲೇ ಬಿಸಿ ಬಿಸಿ ದೋಸೆಯನ್ನ ತಯಾರಿಸ್ತಾರೆ. ದೋಸೆ ಜೊತೆ ಚಟ್ನಿ, ಬಾಜಿ ಎಲ್ಲ ಹಾಕಿ ತಿಂದ್ರೆ ವಾರೆ ವಾಹ್! ದೋಸೆ ಮಾತ್ರ ಅಲ್ಲ, ಬಟರ್ ತಟ್ಟೆ ಇಡ್ಲಿ ಎಷ್ಟು ಸಾಫ್ಟ್ ಅಂತ ಹೇಳಿದ್ರೆ ಬಾಯಲ್ಲಿ ಇಟ್ರೆ ಹಾಗೇ ಕರ್ಗೋಗುತ್ತೆ. ಟೊಮೆಟೊ ರೈಸ್ ಹೊಟ್ಟೆ ತುಂಬಿಸೋದು ಖಂಡಿತ. ಸ್ಟಫ್ಡ್ ಇಡ್ಲಿ ಸ್ವೀಟ್ ಆಗಿ ತುಂಬಾ ಟೇಸ್ಟಿಯಾಗಿದೆ. ಹಾಗೆ ಮಸಾಲಾ ಇಡ್ಲಿ ಕೂಡ ನಾವು ತಿಂದು ಇಷ್ಟಪಟ್ವಿ. ಕುಡಿಲಿಕ್ಕೆ ಬೆಲ್ಲದ ಕಾಫಿ ಕುಡಿದ್ವಿ. ವಾವ್, ಮತ್ತೊಂದು ಗ್ಲಾಸ್ ಕುಡಿಯುವ ಅಂತ ಆಗಿದ್ದು ಮಾತ್ರ ಸುಳ್ಳಲ್ಲ. ಈ food ಟ್ರಕ್ ನ ಓನರ್ ಅಕ್ಷಯ್ ಏನ್ ಹೇಳ್ತಾರೆ ಕೇಳೋಣ ಬನ್ನಿ.
ನಮಸ್ತೆ, ನನ್ನ ಹೆಸರು ಅಕ್ಷಯ್ ಅಂತ. ಸೊ ಸಾಯಿ ಟಿಫನೀಸ್ ಓನರ್ ನಾನು. ಸೊ ನೀವು ಸಾಯಿ ಟಿಫನೀಸ್ ಅಂತ ನಾವು ನಡೆಸ್ತಾ ಇದ್ದೀವಿ. ಇದು ಬಂದ್ಬಿಟ್ಟು food ಟ್ರಕ್ಕು. ಸುಮಾರು ಇಲ್ಲಿ ನಾವೇನು ಕೊಡೋದಂದರೆ ತಟ್ಟೆ ಇಡ್ಲಿ, ವೆರೈಟಿ ಇಡ್ಲಿಗಳು. ಎವ್ರಿ ವೀಕ್ ನಿಮಗೆ ಡಿಫ್ರೆಂಟ್, ಎವ್ರಿ ಡೇ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಇಡ್ಲಿ ಸಿಗುತ್ತೆ. ಆ್ಯಂಡ್ ವೆರೈಟಿ ತುಂಬ ದೋಸೆಗಳಿದೆ. ನಮ್ಮದು ಯೂನಿಕ್ ಆಗಿರುವಂಥದ್ದು gun powder idli, gun powder dosa, ಸಬ್ಬಕ್ಕಿ ಇಡ್ಲಿ, ಶಾವಿಗೆ ಇಡ್ಲಿ ಅಂತೆಲ್ಲ ಸ್ಟಾರ್ಟ್ ಮಾಡಿದ್ದೀವಿ. ಇದು ಬಿಟ್ಟು ನೀವು ಯಾವಾಗ ಬರ್ತೀರಾ ಅವಾಗೆಲ್ಲ ಡಿಫ್ರೆಂಟ್ ರೈಸ್ ಸಿಗುತ್ತೆ ನಿಮಗೆ. ಸೇಮ್ ರಿಪೀಟ್ ಆಗಲ್ಲ, ಎಂಟೈರ್ ವೀಕಲ್ಲಿ ಡಿಫ್ರೆಂಟಾಗಿ ಸೆಟ್ ಮಾಡಿರ್ತೀವಿ. ಇನ್ನೂ ಇದ್ಬಿಟ್ಟು ನಿಮಗೆ ಬೆಲ್ಲದ ಕೇಸರಿ ಬಾತು, ಬೆಲ್ಲದ ಟೀ, ಬೆಲ್ಲದ ಕಾಫಿ, ಇದಿಷ್ಟು ನಮ್ಮ ಸ್ಪೆಷಾಲಿಟಿ. ಸೊ ನಮ್ಗೆ ವಿಸಿಟ್ ಮಾಡಬೇಕು ಅಂದರೆ ನೀವು ಚಿಲಿಂಬಿ ಮೋರ್ ಹತ್ರ ಸೋನಿ ಶೋರೂಮ್ ಇದೆಯಲ್ವ, ಅದ್ರ ಪಕ್ಕದಲ್ಲೇ ನಾವಿರ್ತೀವಿ. ಈವ್ನಿಂಗ್ 4 ಓ ಕ್ಲಾಕಿಂದ 9:30 ತನಕ ಇರ್ತೀವಿ. ನಮ್ಮದು ದೋಸೆಯಲ್ಲಿ ಸ್ಪೆಷಾಲಿಟಿ ಬಂದುಬಿಟ್ಟು ರೆಡ್ ರೈಸ್ ದೋಸೆ ಅಂತ. ನಮ್ದೆಲ್ಲ ಬ್ಯಾಟರು ರೆಡ್ ರೈಸಲ್ಲೇ ಮಾಡೋದು. ರೆಡ್ ರೈಸ್ ಸ್ಪೆಷಾಲಿಟಿ ನಿಮ್ಗೆ ಏನು ಹೇಳಬೇಕು ಅಂದರೆ ಅದರಲ್ಲಿ ವಿಟಮಿನ್ B12 ಜಾಸ್ತಿ ಇರುತ್ತೆ. ಇದು ಬಂದುಬಿಟ್ಟು one of the quality of brown rice. ಇದರಲ್ಲಿ ನಿಮಗೆ ತುಂಬ ವೆರೈಟಿಗಳಿರುತ್ತೆ. ಒನ್ ಆಫ್ the variety ನಾವು ಯೂಸ್ ಮಾಡೋದು. ಈವನ್ ಮಂಗಳೂರದ್ದು ಕುಚ್ಚಲಕ್ಕಿ ಕೂಡ one of the variety of brown rice.
ನೀವು ಒಮ್ಮೆ food ಟ್ರಕ್ ನಲ್ಲಿ food ಟೇಸ್ಟ್ ಮಾಡಿ. ಇಂಥ ವಿಶೇಷ food ವಿಡಿಯೋಸ್ಗೆ ತಿಂಡಿನ ಈಗಲೇ ಫಾಲೋ ಮಾಡಿ.